Hi hello, welcome back to Mits friends. Friends, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ಅದು ತೋರಿಸಿದ್ನಿ, ನ್ಯೂ ಹಾಲೆಂಡ್ ಗಾಡಿದ ಗೇರ್ ಬಾಕ್ಸ್ ಬಿಚ್ಚಿದ್ನಿ, ಅದನ್ನ ತೋರಿಸಿದ್ನೆಲ್ಲ. ಈ ವಿಡಿಯೋದಾಗ ಕುಬೋಟ ಗಾಡಿದ್ದ ಎಲ್ಲ ಮಾಡೀನಿ, ಅದನ್ನ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲೇ ಇದೆ. ಇದಕ್ಕಿಂತ ಮೊದಲು ಇನ್ನೊಂದು ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇದು ಯಾವತ್ತಪ್ಪ ಅಂದ್ರೆ ಒಂದು ಕನದ ಗಾಡಿ ready ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಕನ ಈಗ ಭಾಳ ಅದಲ್ಲ, ಅದ್ರ ಸಂಬಂಧ ಒಂದು 4 ಇಂಚು ಇದು. ಇದು ಮೆಟ್ಗಾಡ್ ಮಾಡೋಕ್ಕೆ 6 ಇಂಚು ಕೇಸಿಂಗ್ ಇದು. 6 ಇಂಚು ಕೇಸಿಂಗ್ ಪೈಪು, ಕೊಠಾರಿ ಪೈಪ್ ಇದು. ಕೇಸಿಂಗ್ ಕೊಠಾರಿ ಪೈಪ್ ಇದೆ. ಇದು 4 ಇಂಚು ಪೈಪು. ಇದು ಸುಮ್ಮನೆ ಎಲ್ಲಾದರೂ ಬೇಕಾದಂತ ಇದನ್ನ ಅಂತಂದಿದ್ದೀನಿ ಫ್ರೆಂಡ್ಸ್. ಇದು ನೋಡ್ಕೊಳ್ಬೋದು, ಇಲ್ಲೇ ಇದೆ. ಅದ್ರ ಟೈರು ಹಚ್ಚೋಕೆ ಮೇಲ್ಗಡೆ ಈಗ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್. ಇದು ಕುಬೋಟ ಗಾಡಿ, ಇದು ಇಷ್ಟೇ ಇದೆ. ಇದನ್ನು ಹುಡ್ಡ ಸ್ವಲ್ಪನೇ ಮಾಡಿದ್ದೀನಿ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ. ಇದು ಹಿಂದಿನ ಹಿಡಿದಲ್ಲಿ ಒಪ್ಪರಿ ಅಷ್ಟೇ ಮಾಡಿದ್ದೆ. ಈಗ ಇನ್ನೊಂದು ಸೈಡ್ ಮಾಡಿ ಇದನ್ನು ಹಚ್ಚಿದ್ದೀನಿ. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಬರೋಬ್ಬರ ಆಯ್ತಲ್ಲ. ಎರಡು ಗಾಲಿ ಅದಕ್ಕೆ ಇದ್ರನ್ನ ಮೊದಲು ಮಾಡಿದ್ದು ಫ್ರೆಂಡ್ಸ್. ಇದ್ರನ್ನ ಚೇಂಜ್ ಮಾಡ್ತೀನಿ. ಗಾಲಿ ಬೇರೆ ಮಾಡಬೇಕು, ಇದ್ರನ್ನೆಲ್ಲ ಕಿತ್ತು ತೆಗಿಬೇಕು. ನೋಡ್ಕೊಳ್ಬೋದು, ಇದನ್ನೊಂದು ತೆಗೆದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಇದಾದ ನಂತರ ಇದರದ್ದು ಹೆವಿ ಮೋಟ್ರ್ ಫ್ರೆಂಡ್ಸ್. ಇದು ಹೆವಿ ಮೋಟ್ರ್ ಇದೆ, ಅದಕ್ಕೆ ಮಾಡ್ತಾಯಿದ್ದು. ಇನ್ನು ನ್ಯೂ ಹಾಲೆಂಡ್ದು ready ಮಾಡಿಲ್ಲ ಫ್ರೆಂಡ್ಸ್ ನೀನು. ಇದು ಎರಡು ಗಾಲಿ ಡಬ್ಬಿ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಸೋಲ್ಡ್ರ್ ಕಿತ್ತಿತ್ತಲ್ಲ, ಎರಡು ಗಾಲಿ ಡಬ್ಬಿ ರೆಡಿಯಾಗಿದೆ. ಇದನ್ನೀಗ ಹೊರಗಡೆ ಓಡಾಡ್ಸ್ಕೊಂಬರಕ್ಕೆ ಒಯ್ಯೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಯ್ಯೋಣ ಇದನ್ನೊಂದು. ಮತ್ತು ಮಹೇಂದ್ರ ಟ್ರ್ಯಾಕ್ಟರ್ ಎರಡು ಕೂಡಿ ಒಯ್ಯೋಣ. ಇದು ಇಲ್ಲೇ ಇರಲಿ ಸ್ವಲ್ಪ. ಮಹೇಂದ್ರ ಟ್ರ್ಯಾಕ್ಟರ್ ಒಂದು ತೊಗೊಳ್ಳೋಣ, ಅದ್ರ ರಿಮೋಟ್ ಒಂದು ತೊಗೊಳ್ಳೋಣ. ಇಲ್ಲಿ ನೋಡ್ಕೊಳ್ಬೋದು. ಇದರದೊಂದು ಸ್ಟೂಲ್ ಬಾಕ್ಸ್ ಒಂದು ಕಿತ್ತಿದೆ ಫ್ರೆಂಡ್ಸ್. ಸ್ಟೂಲ್ ಬಾಕ್ಸ್ ಒಂದು ಮಾಡಿಲ್ಲ, ನೋಡ್ಕೊಳ್ಳಿ, ನೋಡ್ಕೊಳ್ಬೋದು. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಜೋಡಿಸಿ ಚಾಲೂ ಮಾಡ್ತೀನಿ ಈಗ. ನೋಡ್ಕೊಳ್ಬೋದು ಫ್ರೆಂಡ್ಸ್, ಈಗ ಜೋಡಿಸಿದ್ದೀನಿ. ಜೋಡಿಸಿದ್ದಾಯ್ತು. ಈಗ ಹೊಡೆಯೋ ನಮ್ಮ ಕಡೆ. ಇದ್ರ ವಯರು ಒಂದು ಸ್ವಲ್ಪ ಗಾಲೀಲಿ ಸಿಗೊಳ್ತಾ ಇದೆ. ಇದನ್ನು ಈಗ ನೋಡ್ಕೊಳ್ಬೋದು.
ಇಲ್ಲಿ ವೈರ್ ಬಿಟ್ಟಿದೆ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಎಲ್ಲೂ ಮೂವ್ ಆಗ್ತಾ ಇಲ್ಲ, ನೋಡ್ಕೊಳ್ಬೋದು. ಇಲ್ಲಿ ವೈರಿಂಗ್ ಫಾಲ್ಟ್ ಆಗಿದೆ ಅನಿಸುತ್ತೆ. ಇಲ್ಲೇ ವೈರಿಂಗ್ ಫಾಲ್ಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಅದು ದೊಡ್ಡ ಮೋಟ್ರಿಗೆ ಹಾಕಿದ್ದೆ, ಅದು ಇಲ್ಲಿ ವೈರಿಂಗ್ ಫಾಲ್ಟ್ ಆಗಿದೆ. ನಾನು ತುಂಬೋಣ ಫ್ರೆಂಡ್ಸ್ ಇಲ್ಲಿ. ಇದನ್ನೇ ತುಂಬೋಣ ಫ್ರೆಂಡ್ಸ್, ತುಂಬಿ ಸಿಗ್ತೀನಿ. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಈಗ ತುಂಬಿದ್ದೀನಿ. ಈಗ ಸ್ಲೋ ಆಗಿ ನಿಧಾನವಾಗಿ ಹೊಡಿತೀನಿ. ಮಳೆ ಒಂದು ಬರ್ತಾ ಇದೆ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದೆ. ದಿನ್ನಿಗೆ ಓದಿಡ್ತೀನಿ, ದಿನ್ಯಾಗ ಓದಿಟ್ಟು ಜಗ್ಸೋಣ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲಿ ಸಪಾಟ್ನಲ್ಲಿ ಇಟ್ಟು ತಂದಿಟ್ಟಿದ್ದೀನಿ. ಈಗ ನಿಧಾನವಾಗಿ ಹೋಗಲಿ. ಇಲ್ಲಿ ಕೈ ಒಂದು ಸುಡ್ತಾ ಇದೆ ಫ್ರೆಂಡ್ಸ್ ಇದು. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್ ನೀವೇ ಯಾವ ರೀತಿ ಮಾಡುತ್ತೆ ಅಂತ ನೋಡ್ಕೊಳ್ಳಿ.
ನೋಡ್ಕೊಳ್ಬೋದು ಯಾವ ರೀತಿ ಆಗ್ತಾ ಇದೆ ಅಂತ. ಇನ್ನೊಂದು ಸ್ವಲ್ಪ ಈ ಕಡೆ ಇಡೋಣ. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ಒಂದು ವೇಟ್ ಹಾಕೋಣ ಅನಿಸುತ್ತೆ. ಮುಂದ್ಗಡೆ ವೇಟ್ ಹಾಕಿಬಿಟ್ರೆ ಬರೋಬ್ಬರ ಆಗ್ಬೋದು. ಸ್ವಲ್ಪ ಮೇಲ್ಗಡೆ ಹೇಳ್ತಾ ಇದೆ, ವೇಟ್ ಹಾಕೋಣ ತಂದು ಇದನ್ನೇ ಇಟ್ಬಿಡೋಣ ಫ್ರೆಂಡ್ಸ್. ನ್ಯೂ ಹಾಲೆಂಡ್ ಗಾಡಿದು ಇದು ಇದು ಪಸಂದ್ ವಜನ್ ಇದೆ, ಇದನ್ನೇ ಇಟ್ಬಿಡ್ತೀನಿ, ಹೇಳೋದೇ ಇಲ್ಲ. ನೋಡ್ಕೊಳ್ಬೋದು ಯಾವ ರೀತಿ ಹೇಗಿದೆ ಅಂತ ನೀವು ನೋಡ್ಕೊಳ್ಳಿ. ಈಗ ನಿಧಾನವಾಗಿ ಹೊಡೆಯೋಣ ಫ್ರೆಂಡ್ಸ್. ಒಳಗಡೆ ಮೋಟ್ರ್ ಒಂದು ತಿರುಗುತ್ತೆ ಫ್ರೆಂಡ್ಸ್. ಅದು ಇಲ್ಲಿ ಕೆಳಗಡೆಯಿಂದ ಏರ್ಸೋಣ, ಇಲ್ಲಿ ದಿಬ್ಬಿದೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ಕೆಳಗಡೆಯಿಂದ ಏರ್ಸೋಣ, ರಿವರ್ಸ್ ಬಿಡ್ತೀನಿ ನೋಡಿ, ಇಲ್ಲಿ ರಿವರ್ಸ್ ಇಟ್ಬಿಡ್ತೀನಿ. ಈಗ ಹಾಗೆ ನಿಧಾನವಾಗಿ ಫ್ರಂಟ್ ಏರಿಸ್ತೀನಿ. ಓ, ಎಲ್ಲಿ ಮುರಿತು ಫ್ರೆಂಡ್ಸ್ ಏನೋ ನೋಡ್ಕೊಳ್ಬೋದು ಇಲ್ಲಿ. ಬೀಳುತ್ತೆ ನೋಡ್ಕೊಳ್ಬೋದು. ಓ, ಆದ್ರೂ ಹೋಗುತ್ತೆ ಫ್ರೆಂಡ್ಸ್.
ಓಕೆ, ಬಾಯ್ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.